ಯಾವಾಗ ಎಷ್ಟು ದಿನಕ್ಕಾಗತ್ತೆ ಅಂತ ಬೇಕಾ ನಿಮ್ಗೆ? ನೋಡವ, ಇವ್ರು ಯಾವಾಗ ಎಷ್ಟು ದಿನಕ್ಕೆ ಆಗುತ್ತೆ, ಯಾವಾಗ ಆಗುತ್ತೆ? 5 ಸೋಮವಾರ ಕಾಯಲ್ಲಿ ತುಪ್ಪ ಬಿಟ್ಟು ದೀಪ ಹಚ್ಚಬೇಕು ಅಂತ ಹೇಳ್ತಾರೆ ಮನೆಯಲ್ಲಿ. ನೀವು ಅರ್ಥ ಮಾಡಿಲ್ಲ. ಪ್ರತಿ ಸೋಮವಾರ ಬೆಳಗಿನ ಜಾವ 5ರಿಂದ 6 ಗಂಟೆ ಹಚ್ಕೊಂಡು ಬಂದ್ರೆ 3 ತಿಂಗಳ ಕೆಲಸ ಪಾಸ್ ಆಗುತ್ತೆ.
ತಿಗಡಿ ತಡೆ ಅನ್ನಕ್ಕಂಥದ್ದು ಮಾಡಬೇಕು. ತಿಗಡಿ ತಡೆ ಅಂತಂತಂದರೆ ಕಡ್ಡಿ ಮೇಲೆ ಕಟ್ಟಂಥ ತಡೆ. ಅದು ಬಂದು ನಿಮಗೆ 4 ತಡೆ ಬರುತ್ತೆ. ಅದರಲ್ಲಿ ನಿಮಗೆ 4 ಕರಿಕೋಳಿನೇ ಬೇಕು, ಅರ್ಥ ಆಯ್ತಾ? ಪ್ರತಿ ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಮಧ್ಯೆ ಅಂದರೆ ಮಂಗಳವಾರ ದಿನ ನಾವು ತಡೆ ಮಾಡ್ತಾ ಇರ್ತೀವಿ. ನೀವು ಇದನ್ನು ಈ ಕಾಯಿ ಸ್ವಾಮಿ ಕಾಯಿ ಕೊಡೋ ಉದ್ದೇಶ ಏನಂತಂದರೆ, ನಿಮಗೆ ತಡೆ ಮಾಡಿಸ್ಕೊಂಡ್ರೆ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋದು ನಿಮ್ಗೊಂದು ಮೊದಲು ರಿಸಲ್ಟ್ ಬೇಕಲ್ಲ. ನಾವು ಈಗ ತಡೆ ಮಾಡಿಸ್ಕೊತೀವಿ, ನಮ್ಗೆ ತಡೆ ಮಾಡಿಸ್ಕೊಂಡ್ರೆ ಅಮ್ಮನವ್ರು ಬರ್ತಿರೋ ಪ್ರಾಬ್ಲಮ್ಗೆ ಸಾಲ್ವ್ ಆಗುತ್ತೆ ಅನ್ನೋ ಒಂದು ರಿಸಲ್ಟ್, ಒಂದು ಸತ್ಯಾಂಶ ಬೇಕಲ್ಲ. ಆಗ ಸ್ವಾಮಿ ಏನು ಮಾಡಿರುತ್ತೆ ಅಂತಂತಂದರೆ ನಿಮಗೆ ಇದೊಂದು ಕಾಯಿ ಮಂತ್ರಿಸಿ ಸ್ವಾಮಿನ ಸತ ಮಂತ್ರಿಸ್ಕೊಟ್ಟಿರುತ್ತೆ. ಇದನ್ನ ಏನು ಮಾಡಬೇಕು ಅಂದರೆ ನೀವು 9 ದಿನ ಪೂಜೆ ಮಾಡ್ಕೋಬೇಕು. ಒಂದು ತಟ್ಟೆ ತೊಗೊತೀರಾ, ನಿಮ್ಮ ಕೈಲಿ ಆದಷ್ಟು 3 ಇಡೀ ಅಕ್ಕಿ ಹಾಕ್ತೀರಾ, ಅದ್ರ ಮೇಲೆ ಈಗ ಇದೇ ರೀತಿ ಮಡಗ್ತೀರಾ. ಬೆಳಗ್ಗೆ ಸಂಜೆ ನಿಮ್ಗೆ ಏನಾಗಬೇಕು, ನಿಮ್ಗೆ ಏನು ಕೆಲಸಗಳಾಗಬೇಕು ಅದನ್ನು ಕೇಳ್ಕೊಂಡು ಬರೀ 2 ಗಂಧದ ಕಡ್ಡಿ ಪೂಜೆ ಮಾಡೋದಷ್ಟೆ.
9 ದಿನ ಆದ್ಮೇಲೆ.
9 ದಿನ, 9 ದಿನ 10ನೇ ದಿನದ ಬೆಳಗ್ಗೆ ನೀವು ಮೊದಲು ಇಟ್ಟಿರೋ ಮನೆ ದೇವರಿಂದ ಎಳಿ ತೆಗಿಬೇಕು, ಮೊದಲು ನಿಮ್ಗಳಿಂದ ಎಳಿ ತೆಗಿಬೇಕು, ಮತ್ತು ಮನೆ ನಿಮ್ಮ ಮನೆ ಓಡಾಡೋ ಎಂಟ್ರೆನ್ಸ್ ಬಾಗಿಲು, ಆ ಬಾಗಿಲಿಂದ ಎಳಿ ತೆಗಿಬೇಕು. ಒಡೆದಿರೋದು ಅಥವಾ ಅದನ್ನು ಅದ್ರ ಮುಂದೆನೇ ಹೊಸ್ಲು ಮುಂದೆನೇ ಹೊಡಿಬೇಕದು, ಒಡೆದು ನೀರಿಗೆ ಬಿಡಬೇಕು. ಅದಾಯ್ತೆ. ಆ 9 ದಿವಸದಲ್ಲಿ ನಿಮಗೆ ಒಂದು ಧೈರ್ಯ ಅಂತಕ್ಕಂಥದ್ದಾಗಿರ್ಬೋದು, ಒಂದು ಸ್ಥೈರ್ಯ ಅಂತಕ್ಕಂಥದ್ದಾಗಿರ್ಬೋದು, ನಿಮಗೆ ಈಗ ಏನು ಕೂಗ್ತಾ ಇದ್ದೀರ ಮನಸ್ಸು, ಅಯ್ಯೋ ನಮಗೇನು ಮಾಡೋಕ್ಕಾಗ್ತಿಲ್ಲ ಅನ್ನೋದು, ಆಗ ಒಂದು ವಿಪರೀತ ಮನಸ್ಸು ಬರ್ಬೋದು. ಹಾಂ, ನಮಗೆ ಈ ಕೆಲಸ ನಾನು ಮಾಡೇ ಮಾಡ್ತೀನಿ ಅಂತ ನಿಮ್ಗೊಂದು ಚೇಂಜಸ್ ಇಲ್ಲಿಂದ ದೇವಸ್ಥಾನದಿಂದ ನಮ್ಮ ಸ್ವಾಮಿ ಕಾಯಿ ತೊಗೊಂಡು ಹೋಗ್ತೇನೆ, ನಿಮ್ಗೊಂದೇನೋ ಚೇಂಜಸ್ ಕಾಣ್ತಾ ಐತೆ ಅಂತಂದರೆ ಅದು ಸ್ವಾಮಿ ಕೊಟ್ಟಿರೋ ಕಾಯಿಯಿಂದ ಸ್ವಾಮಿ ನಿಮ್ಮ ಮನೆಗೆ ದೃಷ್ಟಿ ಬಿಡ್ತಾ ಇದ್ದಾನೆ ಅಂತ ಅರ್ಥ. ಅದೇ ಶಕ್ತಿ.